ನಮಸ್ತೆ ಸರ್.
ಅಣ್ಣ, ಏನಣ್ಣ ಈ ಹೆಸರುಘಟ್ಟ ಭಾಗದಲ್ಲಿ ಹೊಸದಾಗಿ ಜಾತ್ರೆ ಮಾಡ್ತಾ ಇದ್ದೀರಾ?
ಹಾಂ
ಎಷ್ಟು ವರ್ಷದಿಂದ ಜಾತ್ರೆ ಶುರು ಆಯ್ತು, ಏನಾದ್ರು ಗೊತ್ತಿದೆಯಾ ನಿಮ್ಗೆ?
ಸರ್, ಇದು ಸುಮಾರು ಒಂದು 5-6 ವರ್ಷದಿಂದ ಹೊಸದಾಗಿ ಸ್ಟಾರ್ಟ್ ಆಗಿರೋದು.
ಹಾ,
ಇದು ಬೆಂಗಳೂರು ಉತ್ತರ ತಾಲೂಕು ಸೇರುತ್ತೆ.
ಹೌದು
ಹೆಸರುಘಟ್ಟದಿಂದ ಇಲ್ಲಿ ತೋಟಗೆರೆ basavanna ದೇವಸ್ಥಾನ ಅಂತ, ಇಲ್ಲಿಂದ ಹೆಸರುಘಟ್ಟ 1.5 ಕಿಲೋಮೀಟರ್ ಆಗುತ್ತೆ.
ಹೌದು.
ಮತ್ತೆ ನಾಳೆ ಹಬ್ಬದ ದಿವಸ ಇಲ್ಲಿ ಲಕ್ಷ ದೀಪೋತ್ಸವ ಮತ್ತೆ ಊಟದ ವ್ಯವಸ್ಥೆ ಎಲ್ಲ ಚೆನ್ನಾಗಿರುತ್ತೆ. ಮತ್ತೆ ನೀರಿನ ಅನುಕೂಲ, ಕರೆಂಟು, ವಿದ್ಯುತ್ ಎಲ್ಲ ಅನುಕೂಲ ಐತಿ ಸರ್. ಇಲ್ಲಿ ಇನ್ನೂ ಹೆಚ್ಚೆಚ್ಚವಾಗಿ ದನಗಳು ಬಂದು ಸೇರಬೇಕು ಅಂತ ನಾವು ಇಷ್ಟಪಡ್ತೀವಿ ಸರ್.
ಇನ್ನೊಂದೇನಂತಂದ್ರೆ, ನೀವು ಇವಾಗ ಹೊಸದಾಗ ಒಂದ್ 5 ವರ್ಷದಿಂದ ಕಟ್ತಾ ಇದ್ದೀರಾ, ಇನ್ನೂ ಹೆಚ್ಚಾಗಿ ಬರ್ಲಿ, ರೈತರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ಲಿ, ದೇಸಿ ಗ್ರಾಹಕರು ಬರ್ಲಿ, ಮತ್ತೆ ಈ ಭಾಗದಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆ ಜಾಗ ಇರಬೇಕು.
ಹಾಂ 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 ಹಾಂ
ಹಾಗಾಗಿ ಜಾಗ ಬಿಟ್ಕೊಟ್ರೆ ಎಲ್ಲ ಕಡೆನೂ ಬರ್ತಾರೆ ರೈತರು.
ಹಾಂ
ಹಾಗೆ ನೀವು ಈ ಜಾತ್ರೆಗೆ ಎಷ್ಟು ಜೊತೆ ಹೋರಿ ಕಟ್ಟಿದ್ದೀರಾ?
ಸರ್, ಇವಾಗ ನಮ್ಮವು ಅಂತಂದ್ರೆ ಒಂದು 2 ಜೊತೆ ಬಂದಿದ್ದೇವೆ ನಮ್ಮ ಇಲ್ಲೇ.
ಹಾ ಹಾ ಹಾ
ನಾವು ಒಟ್ಟು ಎಲ್ಲ ನೋಡ್ಬೇಕು ಸರ್ ಎಷ್ಟು ಜೊತೆ ಇದೆ ಅಂತ.
ಎಷ್ಟ್ ಜೊತೆ ಆದ್ರೂ ಇರ್ಲಿ, ಪರವಾಗಿಲ್ಲ, ನಿಮ್ಗೆ ತೋರಿಸಿ.
ಹಾಂ ಹಾಂ
ಆಮೇಲೆ ಇದೆ ಈ ಹೆಸರುಘಟ್ಟ ಭಾಗದಲ್ಲಿ ಈ ಜಾತ್ರೆ ನಡೆಯೋಕೆ ನೀವು ಎಷ್ಟು ವರ್ಷದಿಂದ ಬರ್ತಾ ಇದೀರಾ ಇಲ್ಲಿಗೆ?
ಹಾಂ ಹಾಂ ಸರ್, ನಾವು ಇಲ್ಲಿಗೆ ಒಂದು 5 ವರ್ಷದಿಂದನೂ ಬರ್ತಾನೆ ಇದೀವಿ ಸರ್.
ಪರವಾಗಿಲ್ವಾ ಈ ಜಾತ್ರೆ ನಿಮ್ಗೆ?
ಹ್ಞೂ, ಪರವಾಗಿಲ್ಲ ಸರ್.
ಏನು ಬೇರೆ ಕಡೆಯವ್ರು ಯಾರು ಬರಲ್ಲ, ನಿಮ್ಮ ರೈತರು ರೈತರೇ ಅನ್ಕೊಂತೀರಾ ಅಷ್ಟೇ, ಪಬ್ಲಿಕ್ ಆಗ್ಬೇಕು.
ಹ್ಞೂ, ಅಷ್ಟೇ ಸರ್. ಇದು ಜನಕ್ಕೆ ಪಬ್ಲಿಕ್ ಆಗ್ಬೇಕು ಸರ್. ಜನಕ್ಕೆ ಪಬ್ಲಿಕ್ ಆದ್ರೆ ಬರ್ತಾರೆ ಸರ್.
ಹ್ಮ್, ಹೌದು, ಕಡಿಮೆ.
ಜನಕ್ಕೆ ಪಬ್ಲಿಕ್ ಒಂದು ಸ್ವಲ್ಪ ಕಡಿಮೆ, ಜನಮೇ ಪಬ್ಲಿಕ್ ಇವತ್ತು ಕಡಿಮೆ.
ಹಾ ಹಾ, ಹ್ಮ್, ಹಂಗೆ.
ಈ ಲಕ್ಷ ದೀಪೋತ್ಸವ ಐತಲ್ಲ, ಈ ರೋಡಲ್ಲಿ ನಿಂತ್ಕೊಳಕ್ ಹೋಗಲ್ಲ, ಈ ದಾವಣೆಗೂ ನಿಂತ್ಕೊಳಕಲ್ಲ. ಜನ ಓರಿ ತಾನಕ್ಕಿಂತ ನೋಡೋ ಸಂಖ್ಯೆ ಜಾಸ್ತಿ ಜಾಸ್ತಿ.
ಹಾ, ನೋಡೋರ ಸಂಖ್ಯೆ ಜಾಸ್ತಿ.
ಹ್ಞೂ,
ಹಾ, ಹಾಗೆ ತೋರಿಸು ಅಣ್ಣ, ನಿಮ್ಮ ಹೆಸರು ತಿಳಿಸಿದ್ರೆ ನಮ್ಗೆ.
ನಮ್ಮ ಹೆಸರು ಗಂಗರಾಜು ಅಂದ್ಬಿಟ್ಟು ಸರ್.
ಹಾ ಹಾ
ನಾವು ನೆಲಮಂಗಲ ತಾಲೂಕರು, ರೈಲ್ವೆ ಬಳ್ಳಳ್ಳಿ ಪಕ್ಕ ಅರ್ಜುನ್ ಬೆಟ್ಟಳ್ಳಿ ಅಂತ ಅಲ್ಲಿಂದ ಬರ್ತಿರೋದು.
ಹಾ, ಹೌದಾ ಅಣ್ಣ?
ಹಾಂ
ಹಾಗೆ ತೋರಿಸಿ ಒಂದೊಂದ್ ಜೊತೆ ಓರಿ, ಹಾಗೆ ನಿಂತ್ಕೊಳ್ಳಿ
ಹಾಂ ಹಾಂ
ಅಣ್ಣ. ಇವು ಹಾಲಲ್ಲಿ ಕರುಗಳು
ಹಾಂ ಇನ್ನ ಅಲ್ಲಿ ಹಾಕಿಲ್ಲ ಸರ್, ಸಣ್ಣ ಕರುಗಳು.
ಇನ್ನೂ ಅಲ್ಲಿ ಹಾಕಿಲ್ಲ.
ಹಾಂ
ಏನ್ ಒಳ್ಳೆ ಜಾತಿ ಕರುಗಳ ಕಟ್ಟಿದ್ದೀರಾ?
ಹಾಂ
ಹಾ, ಏನ್ ಹೇಳ್ತೀರಣ್ಣ ರೇಟ್ ಇವು?
ಸರ್, ಇವು 85,000 ಹೇಳ್ತಾ ಇದ್ದೀವಿ.
ಏನ್ ಜೊತೆನಾ?
ಹ್ಞೂ, ಜೊತೆ.
ಹಾ ಹಾ, ಎರಡು ವರ್ಗರನೇ.
ಹ್ಞೂ, ಎರಡು ಓರಿನೇ
ಹಾ ಅಣ್ಣ, ಹಾಗೆ ತೋರಿಸ್ ಬನ್ನಿ ಅವು. ಅಣ್ಣ, ಇವು ಹಾಲಲ್ಲಿ ಕರುಗಳ.
ಸರ್. ಇವು ಅಲ್ಲಿ ಹಾಕಿಲ್ಲ, ಇವು ಇನ್ನೂ ಅಲ್ಲಿ ಹಾಕಿಲ್ಲ ಕರುಗಳು.
ಹಾ, ಇನ್ನೂ ಅಲ್ಲಿ ಹಾಕಿಲ್ಲ. ಹಾ, 1.5 ಲಕ್ಷ.
ಇವು 1.5 ಲಕ್ಷ ಹೇಳ್ತಾ ಇದ್ದೀವಿ. ಹಾಂ
ಹಾ ಹಾ, ಇವು ಒಳ್ಳೆ ಜಾತಿ ಕರುಗಳಿದ್ದಂಗವೆ ಅದಕ್ಕೆ.
ಹಾಂ ಇದು ನಾಟಿ ಹಸ ಸರ್, ಫಲ ಆಗೈತೆ, ತುಂಬ ಆಗೈತೆ.
ಹಾ, ಹಸು ಒಂದು. ಹಾ ಹಾ, ಏನ್ ಹಸುನು ಮಾರಕ್ ಬಿಡ್ಬೇಕು ಅನ್ಕೊಂಡಿದ್ದೀರಾ ಯಾಕ?
75,000 ಹೇಳ್ತಾ ಇದ್ದೀವಿ ಸರ್. ಇದು ಒಂದು ಕರ ಕೊಡ್ತು ಅಂದ್ರೆ, ಒಂದು ಓರ್ ಕರ ಕೊಡ್ತು ಅಂದ್ರೆ ಒಂದ್ ವರ್ಷಕ್ಕೆ ಹಸಿ ದುಡ್ಡು ಬಂದ್ಬಿಡುತ್ತೆ.
ಹಾ ಹಾ, ಹಂಗೆ ಏನಕ್ಕೆ ಮಾರ್ತಾ ಇದೀರಿ ಇವಾಗ ಅಂತ ಗೊತ್ತಾಗ್ತಲ್ಲ ನನ್ಗೆ.
ಹೌದು, ಆ ಥರ ಸರ್. ಜನ
ಹಸನ ಯಾಕೆ ಮಾರ್ತಾ ಇದ್ದೀರಾ?
ಹಸುನ ಸರ್, ಈ ಒಂಟಿ ಅಲ್ವಾ, ಕೊಟ್ಬಿಟ್ಟು ಇನ್ನ ಪಡ್ಡೆ ಒಂದ್ ಜೊತೆ ತಾಂತೀವಿ.
ಹಾ ಹಾ ಹಾ
ಅದ್ರಾಗ ಎರಡು ಪಡ್ಡೆ ಈ ಫಲ ಆದ್ರೆ ಇನ್ನ ಎರಡು ಕರುಗಳು ಆಗ್ತಾವಲ್ಲ ಅಂತ ಅಂತಾರ.
ಹಾ, ಹಂಗೆ. ಅವು ನಿಮ್ಮವೇನಾ?
ಇವರಲ್ಲಿ ಹೊಲನೂ ಉಳ್ಬೋದು, ಕರುನು ಹಾಕ್ಸ್ಕೊಬೋದು.
ಹಾ ಹಾ, ಏ ಹಾಲು ಇಟ್ಕೊಬೋದು.
ಹ್ಞೂ, ಹಾಲು ಕರ್ಕೊಬೋದು
ಏನ್ ನಮ್ಮಮ್ಮ ಅಂದ್ರೆ ಎಷ್ಟು ಲೀಟರ್ ಕೊಡ್ಬೋದು?
ಸರ್. ಮಿನಿಮಮ್ ಇದು ಒಂದು 2.5 ಲೀಟ್ರ್ ಕೊಡ್ಬೋದು. 2 ಲೀಟ್ರ್, 2 ಲೀಟ್ರ್, 1 ಲೀಟ್ರ್ ಅಷ್ಟೇ.
ಎರಡು ಹೊತ್ತಿಗೆ 2.5 ಲೀಟ್ರು.
ಹಾಂ, ಅಷ್ಟೇ
ನಾಟಿ ಹಸುವಿನ ಕತೆ ಅಷ್ಟೇ.
ಅಷ್ಟೇ ಅಷ್ಟೇ.
ಹಾಗಾಗಿ ನಾಟಿ ಹಸು ಹಾಲು ಭಾರಿ ಒಳ್ಳೇದು.
ಹಾಂ
ಹಾಗಾಗಿ ನೋಡೋಣ ಬನ್ನಿ, ಇನ್ನೊಂದ್ ಜೊತೆ ಇದೆಯಲ್ಲ, ಅವು ನಿಮ್ಮವೇನಾ?
ಹಾಂ.
ತೋರ್ಸಿ. ಅಣ್ಣ, ಇವೇನ್ ಹೇಳ್ತೀರಾ?
ನಾವು ಇವು 1,20,000 ಹೇಳ್ತಾ ಇದೀವಿ.
1,20,000.
20,000.
ಏನ್ ಓರಿಗಳಾ?
ಹಾ, ಓರಿನೇ ಸರ್.
ಏನ್ ಹಾಲಲ್ ಕರುಗಳ ಏನು?
ಸರ್, ಇವು ಕರುಗಳೇ, ಇನ್ನು ಅಲ್ಲಿ ಬಂದಿಲ್ಲ, ಕರುಗಳೇನೆ.
ಇನ್ನು ಅಲ್ಲಿ ಇನ್ನು ಹಾಲಲ್ ಕರುಗಳೇ.
ಹಾ.
ಹಾ, ಹೇಗ ಅನ್ಸುತ್ತೆ ಈ ಜಾತ್ರೆ?
ಹಾ.
ನೋಡಿ ಯಾವ ತರ ಇದೆ ನೋಡ್ರಿ. ಬರ್ತೀನಿ ಬರ್ತೀನಿ. ಆಯ್ತಣ್ಣ, ತುಂಬಾ ಧನ್ಯವಾದಗಳು. ತುಂಬಾ ಖುಷಿ ಆಯ್ತು ನಿಮ್ಮನ್ನ ಭೇಟಿಯಾಗಿ, ತುಂಬಾ ಸಂತೋಷ.
ಹಾ, ಸರಿ ಸರ್. ಹಾ, ಜನಗಳಿಗೆ ಪಬ್ಲಿಕ್ ಆಗ್ಬೇಕು ಸರ್ ಮೇನು.
ಆಗುತ್ತೆ ಬಿಡಿ,
ಇವಾಗ ನಿಮ್ಮಂತರಿಂದ ಜನಗಳು ಪಬ್ಲಿಕ್ ಆದ್ರೆ ಇನ್ನ ದುಪ್ಪಟ್ಟು ಹೆಚ್ಚು ಹೆಚ್ಚು ಹೋದ್ರೆ ಎಲ್ಲರಿಗೂ.
ಹೆಚ್ಚಾಗುತ್ತೆ, ಆಗುತ್ತೆ ಆಗುತ್ತೆ. ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ.
ಹಾ, ಜಾಸ್ತಿ.
ತುಂಬಾ ಧನ್ಯವಾದಗಳು.
ಹಾ, thank you.
ಒಂದು ಕಡೆ ಜಾಸ್ತಿ ಹೊಡಿಬೇಡ, ಮಾತಾಡ್ತೀರಾ? ಈ ಸೌಂಡ್ ಏನು ಕೇಳಿಸಲ್ಲ ಅಣ್ಣ.
ಏನಕ್ಕೆ ಏನು ಕೇಳಿಸಲ್ಲ.
ಏನು ಈ ಸಂಕಟ ಭಾಗದಲ್ಲಿ ಒಳ್ಳೊಳ್ಳೆ ಓರಿಗಳು ಸಾಕಿದ್ದೀರಾ, ಹೇಗ್ ಅನ್ಸುತ್ತೆ ನಿಮ್ಗೆ?
ಅಣ್ಣ.
ಓರಿಗಳು ಚೆನ್ನಾಗ್ ಕಟ್ಟಿದೀರಾ, ಯಾವ ತರ ಅನ್ಸುತ್ತೆ?
ಅಣ್ಣ, ತುಂಬಾ ಖುಷಿ ಅನ್ಸ್ತದೆ.
ಹಾ, ಏನ್ ಮೆರವಣಿಗೆ ಮಾಡಿಸ್ತಾ ಇದ್ದೀರಾ?
ಹೌದು, ವರ್ಷಕ್ಕೆ ಒಂದ್ಸತಿ.
ಈ ಸೌಂಡ್ ಅಲ್ಲಿ ಏನು ಕೇಳಿಸಲ್ಲ, ಈ ಸೌಂಡ್ ಅಲ್ಲಿ ಏನು ಕೇಳಿಸಲ್ಲ. ಆಯ್ತಾ, ಬರ್ತೀನಿ ದಾವಣಿ ಹತ್ರಕ್ಕ.
ಹಾ, ಆಯ್ತಾಯ್ತು.